Hello hi friends, welcome to my cooking channel. ನಾನಿವತ್ತು ಮನೆಯಲ್ಲೇ ಬೆಳೆಸಿದಂತಹ ಗುಳ್ಳ ಬದನೆಕಾಯಿಯ ಪುಳಿಮುಂಚಿಯನ್ನು ಮಾಡ್ತಿದ್ದೇನೆ. ವಿದೌಟ್ ಕೊಕೊನಟ್, ಅಂದರೆ ತೆಂಗಿನಕಾಯಿ ಹಾಕದೆ ಯಾವ ರೀತಿ ಮಾಡ್ತೇನೆ ಅಂತ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲಿ ಬೆಳೆಸಿರುವಂತಹ ಗುಳ್ಳ ಬದನೆಕಾಯಿಯ ಗಿಡ. ನೋಡಿ, ಇದರಲ್ಲಿ ಎಷ್ಟು ಬದನೆಕಾಯಿ ಬಿಟ್ಟಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಈ ರೀತಿ ಬದನೆಕಾಯಿ ನಮ್ಮದು ಮನೆಯಲ್ಲೇ ಆದಂತಹ ಬದನೆಕಾಯಿ. ಇದರ ರುಚಿಯಂತೂ ಬೆರಳು ನೆಕ್ಕಿ ನೆಕ್ಕಿ ಖಾಲಿ ಆಗೋದಂತ 100% ಅಷ್ಟು ಸೂಪರ್ ರುಚಿ ಆಗ್ತದೆ ಮನೆಯಲ್ಲೇ ಬೆಳೆಸಿದಂತಹ ತರಕಾರಿಯಿಂದ ರೆಸಿಪಿ ಮಾಡಿದರೆ. ನೋಡಿ ಫ್ರೆಂಡ್ಸ್, ನಾನು ಇದರಿಂದ ಒಂದು 3-4 ಬದನೆಕಾಯಿಯನ್ನು, ಕುಳ್ಳ ಬದನೆಕಾಯಿಯನ್ನು ತಗೊಂಡಿದ್ದೇನೆ. ನಾವೀಗ ಇದಕ್ಕೊಂದು ಮಸಾಲೆಯನ್ನು ರುಬ್ಬಿಕೊಂಡು ಬರುವ. ಅದರ ಮೊದಲು ನಾವು ಬದನೆಕಾಯಿ ಮತ್ತು ಟೊಮ್ಯಾಟೊ, ಈರುಳ್ಳಿ ಎಲ್ಲ ನೋಡಿ ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೇನೆ. ನಾನೊಂದು 4 ಬದನೆಕಾಯಿ ತೊಗೊಂಡಿದ್ದೇನೆ, 2 ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಮತ್ತು ಎರಡು ಗಡ್ಡೆ ಈರುಳ್ಳಿಯನ್ನು ತೊಗೊಂಡಿದ್ದೇನೆ. ಬದನೆಕಾಯಿಯನ್ನು ನಾವು ಕಟ್ ಮಾಡಿ ಹಾಕಿ ಅದಕ್ಕೆ ಅರಶಿನ ಹಾಕಬೇಕು, ಯಾಕೆಂದರೆ ಚಿಕ್ಕ ಚಿಕ್ಕ ಹುಳ ಎಲ್ಲ ಇದ್ದರೆ ಹೋಗ್ತದಂತ. ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ನಾವಿದಕ್ಕೊಂದು ಮಸಾಲೆಯನ್ನು ರುಬ್ಬಿಕೊಂಡು ಬರುವ. ನೋಡಿ, ಕೊತ್ತಂಬರಿ 3 ಸ್ಪೂನ್, 2 ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಮೆಂತೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೇನೆ. ನೋಡಿ, ಇಷ್ಟನ್ನು ತೊಗೊಂಡಿದ್ದೇನೆ. ನಂತರ ಇದನ್ನು ನಾನು ಒಂದು ಚಿಕ್ಕ ಬಾಣಲೆಗೆ ಹಾಕ್ತಾ ಇದ್ದೇನೆ. ನಂತರ ನೋಡಿ, ಮೆಣಸು ಒಂದು ಗುಂಟೂರು ಮೆಣಸು ಒಂದು 3, ಬ್ಯಾಡಗಿ ಮೆಣಸು ಒಂದು 7-8 ತೊಗೊಂಡಿದ್ದೇನೆ. ಸೊ ಇದಕ್ಕೆ ನಾವು ಕೊಕೊನಟ್ ಹಾಕೋದಿಲ್ಲಲ್ಲ, ಸ್ವಲ್ಪ ಖಡಕ್ ಖಾರ ಇರಲಿ ಅಂತ. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಅದು ಫ್ರೈ ಆಗುವವರೆಗೂ. ತುಂಬ ಒಳ್ಳೆ ರೆಸಿಪಿ ಆಗ್ತದೆ ಫ್ರೆಂಡ್ಸ್ ಇದು. ವೈಟ್ ರೈಸ್, ಬಾಯ್ಲ್ಡ್ ರೈಸ್ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನೋಡಿ, ನಂತರ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, 1.5 ಸ್ಪೂನು, ಒಂದು ಅರ್ಧ ಗೆಡ್ಡೆ ಈರುಳ್ಳಿ, 2 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿ ಲೀವ್ಸ್ ಅಂದರೆ ಕರಿಬೇವು. ಇದನ್ನು ಸಹ ನಾವು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಕೆಲವರಿಗೆ ಬದನೆಕಾಯಿ ಎಲ್ಲ ಇಷ್ಟ ಇರುವುದಿಲ್ಲ. ಬದನೆಕಾಯಿ ಎಲ್ಲ ಇಷ್ಟ ಇರೋದವರು ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗ್ತದೆ ಎಷ್ಟು ರುಚಿ ಆಗ್ತದಂತ ರೆಸಿಪಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡುವ ಈಗ. ನಂತರ ಒಂದು ಬಾಣಲೆಗೆ ಒಂದು 3 ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೇನೆ. ಅದಕ್ಕೀಗ ಈರುಳ್ಳಿ ಮತ್ತು ಟೊಮ್ಯಾಟೊವನ್ನು ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಒಂದು ಕೆಂಪಗಾಗುವವರೆಗೆ ನಾವು ಫ್ರೈ ಮಾಡುವ, ಅಂದರೆ ನೀರೆಲ್ಲ ಬಿಡಬೇಕು ಟೊಮ್ಯಾಟೊದು, ಅಷ್ಟರವರೆಗೆ ಫ್ರೈ ಮಾಡುವ.
ನಂತರ ಕಟ್ ಮಾಡಿದಂತಹ ಬದನೆಯನ್ನು ಕೂಡ ನಾನು ಎಣ್ಣೆಗೇ ಹಾಕ್ತೇನೆ, ಆಗ ರುಚಿ ಒಳ್ಳೆಯದಾಗ್ತದೆ. ಕಟ್ ಮಾಡಿದಂತಹ ಬದನೆಕಾಯಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ನಾನು ವಿದೌಟ್ ಕೊಕೊನಟ್ ಹಾಕಿ ರೆಸಿಪಿ ಮಾಡ್ತಾ ಇದ್ದೇನೆ. ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ನಿಮಗೆ ಸಹ ತುಂಬ ಒಳ್ಳೆಯದಾಗ್ತದೆ ರುಚಿ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿದರೆ. ಬದನೆಕಾಯಿಯನ್ನು ಸಹ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡುವ. ಬದನೆಕಾಯಿ ಜಾಸ್ತಿ ಹೊತ್ತು ಬೇಕಾಗಲಿಲ್ಲ, ಸ್ವಲ್ಪ ಬೇಗ ಬೇಯ್ತದೆ ಇದು. ಈಗ ಚೆನ್ನಾಗಿ ಫ್ರೈ ಮಾಡಿದ ನಂತರ ನೋಡಿ, ಫಸ್ಟ್ ನಾವು ಮಸಾಲೆಯನ್ನು ಹುಡಿ ಮಾಡಬೇಕು, ಮೆಣಸು ಕೊತ್ತಂಬರಿ ಎಲ್ಲ. ನಂತರ ಹುರಿದಂತಹ ಈರುಳ್ಳಿ, ಬೆಳ್ಳುಳ್ಳಿ, ಉದ್ದಿನಬೇಳೆ, ಅದಂತರ ಒಂದು ಸ್ವಲ್ಪ ದೊಡ್ಡ ಗಾತ್ರದ್ದು ಹುಣಸೆ ಹುಳಿ ಹಾಕಿ ಮಸಾಲೆಯನ್ನು ರುಬ್ಬುವ. ಈಗ ರುಬ್ಬಿದಂತಹ ಮಸಾಲೆಯನ್ನು ಕೂಡ ನಾನು ಆ್ಯಡ್ ಮಾಡ್ತೇನೆ ನೋಡಿ. ರುಚಿಯಂತೂ ಬೊಂಬಾಟಾಗ್ತದೆ. ಊಟ ಮಾಡಲಿಕ್ಕೆ ಇಷ್ಟ ಇಲ್ಲದವರು ಸಹ ಕೂಡ ಬೆರಳು ನೆಕ್ಕಿ ನೆಕ್ಕಿ ಖಾಲಿ ಮಾಡ್ತಾರೆ, ಅಷ್ಟು ರುಚಿ ಆಗ್ತದೆ. ಈಗ ಚೆನ್ನಾಗಿ ಕುದಿ ಬರುವಾಗ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಗ್ಯಾಸ್ ಟ್ರಬಲ್ಗೆಲ್ಲ ತುಂಬ ಒಳ್ಳೆಯದು, ಅದಕ್ಕೆ ನಾನಿಲ್ಲಿ ಯೂಸ್ ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, ಇಷ್ಟು ಸಿಂಪಲಾಗಿ ಮನೆಯಲ್ಲೇ ಬೆಳೆಸಿದ ನಾನು ಗುಳ್ಳ ಬದನೆಕಾಯಿಯ ಪುಳಿ ಮುಂಚಿಯನ್ನು ರೆಡಿ ಮಾಡಿದ್ದೇನೆ ವಿದೌಟ್ ಕೊಕೊನಟ್ ಹಾಕಿ. ಯಾರಿಗೆಲ್ಲ ನಾನು ಮಾಡಿದಂತಹ ಗುಳ್ಳ ಬದನೆಯ ರೆಸಿಪಿ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ಫುಲ್ ವಿಡಿಯೋ ನೋಡಿದವರಿಗೆ thank you for watching.